ನಮ್ ಲೇಔಟ್ ಮುಳಬಾಗಲಿಂದ 3.5 kilometers, just 10 minutes drive. ನೀವು ಈಚ್ ಅಂಡ್ ಎವ್ರಿ ಸೈಟ್ ತಗೊಂಡ್ರು ಕೂಡ 30-40 ತಗೊಳ್ರಿ, 30-50 ತಗೊಳ್ರಿ, ಪರ್ಫೆಕ್ಟ್ ವಾಸ್ತು ಇಂದ ನಾವು ಮಾಡಿದೀವಿ. ಇಡೀ Mulbagal ತಾಲೂಕಿನಲ್ಲಿ ಎಷ್ಟು ಲೇಔಟ್ ಆಗಿದ್ರು ಕೂಡ ನಮ್ಮಷ್ಟು ಲೇಔಟ್ ಮೇಂಟೈನ್ ಮಾಡ್ತಿರೋಷ್ಟು ಲೇಔಟ್, ಕ್ಲೀನ್ ಆಗಿರೋ ಲೇಔಟ್ ನೀವೆಲ್ಲೂ ಕೂಡ ನೋಡಕ್ ಸಾಧ್ಯನೇ ಇಲ್ಲ ನೋಡಿ.
ಸ್ನೇಹಿತರೆ ನಮಸ್ಕಾರ. ಎಲ್ಲರಿಗೂ ಜೀವನದಲ್ಲಿ ರೀಸನಬಲ್ ಪ್ರೈಸ್ ನಲ್ಲಿ ಒಂದು ಸೈಟ್ ತಗೋಬೇಕು, ಅಲ್ಲಿ ಒಂದು ಮನೆ ಕಟ್ಕೋಬೇಕು ಹಾಗೂ ಆ ಮನೆ ಪರಿಸರ ಸ್ನೇಹಿ ಜಾಗದಲ್ಲಿರ್ಬೇಕು ಹಾಗೂ ಟೌನ್ ಅಥವಾ ನಗರಕ್ಕೆ ತುಂಬಾ ಹತ್ತಿರದಲ್ಲಿರ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅಂತವರು ಈ ವಿಡಿಯೋ ತಪ್ಪದೆ ನೋಡಿ ಹಾಗೂ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣಕ್ಕೆ ಕೇವಲ 3.5 ಕಿಲೋಮೀಟರ್ ದೂರದಲ್ಲಿ ಮಂಗಳೂರು ತಿರುವಣ್ಣಾಮಲೈ ಹೆದ್ದಾರಿಯ ಪಕ್ಕದಲ್ಲಿ ಟೀಚರ್ಸ್ ಕಾಲೋನಿಗೆ ಹತ್ತಿರದಲ್ಲೇ Sonnavadi ಗ್ರಾಮದ ಬಳಿ ಎಲ್ಲಾ ಎಮ್ಯುನಿಟೀಸ್ ಫೆಸಿಲಿಟೀಸ್ ಹೊಂದಿರುವ ಪರಿಸರ ಸ್ನೇಹಿ ಲೇಔಟ್ ಇದೆ. ಅದುವೇ VR Innovative Global City. VR Builders and Developers ರವರ ಈ ಲೇಔಟ್ 30 ಎಕರೆ ವಿಸ್ತೀರ್ಣದಲ್ಲಿ ಅಭಿವೃದ್ಧಿಪಡಿಸಲಾಗಿದ್ದು ಟೋಟಲ್ ಆಗಿ 357 ಸೈಟ್ಗಳಿವೆ. ಅದರಲ್ಲಿ ಈಗಾಗಲೇ ಬಹುತೇಕ ಸೈಟ್ಗಳು ಸೇಲ್ ಆಗಿದ್ದು ಬಹಳಷ್ಟು ಮನೆಗಳು ಸಹ ನಿರ್ಮಾಣವಾಗಿವೆ ಹಾಗೂ ಹಲವು ಮನೆಗಳ ನಿರ್ಮಾಣ ಕೆಲಸ ಪ್ರಗತಿಯಲ್ಲಿದೆ. ಇಲ್ಲಿರುವ ಸೈಟ್ಗಳು ಡಿಸಿ ಕನ್ವರ್ಷನ್ ಸೈಟ್ಗಳಾಗಿದ್ದು ಡಿಟಿಸಿಪಿ ಅಪ್ರೂವ್ಡ್ ಸೈಟ್ಗಳು ಆಗಿವೆ. VR Innovative Global City layout ನಲ್ಲಿರುವ ಎಲ್ಲಾ ಸೈಟ್ಸ್ 100% ವಾಸ್ತು ಪ್ರಕಾರ ಮಾಡಿದ್ದು ಇಲ್ಲಿರುವ ಎಮ್ಯುನಿಟೀಸ್ ಫೆಸಿಲಿಟೀಸ್ ಸಹ ತುಂಬಾ ಚೆನ್ನಾಗಿದೆ. ಈ ಲೇಔಟ್ ನಲ್ಲಿರುವ ಸೌಲಭ್ಯಗಳನ್ನ ನೋಡಿದ್ರೆ ಓವರ್ ಹೆಡ್ ಟ್ಯಾಂಕ್ ಇದೆ, ಕಿಡ್ಸ್ ಪ್ಲೇ ಏರಿಯಾ ಇದೆ. ಎಲ್ಲಾ ರಸ್ತೆಗಳು ಕಾಂಕ್ರೀಟ್ ರಸ್ತೆಗಳಾಗಿದ್ದು ಮೇನ್ ರೋಡ್ಸ್ 60 ಅಡಿ ಇದ್ದು ಸಬ್ ರೋಡ್ಸ್ 30 ಅಡಿ ಇವೆ. ಈ ಲೇಔಟ್ ನಲ್ಲಿ ಕುಡಿಯುವ ನೀರಿನ ಸೌಲಭ್ಯವಿದ್ದು ಪರಿಸರ ಸ್ನೇಹಿ ವಾತಾವರಣವನ್ನು ಸಹ ನಾವು ಇಲ್ಲಿ ಕಾಣಬಹುದು. 30-40, 30-50 ಹಾಗೂ ಆರ್ಟ್ ಸೈಟ್ಸ್ ಅವೈಲಬಲ್ ಇವೆ. ನೀವು ಒಮ್ಮೆ ಈ ಲೇಔಟ್ ಗೆ ಭೇಟಿ ನೀಡಿ ನಿಮಗೆ ಸೈಟ್ ಇಷ್ಟವಾದರೆ ಅವರ ಜೊತೆ ಡಿಸ್ಕಸ್ ಮಾಡಿ ನೆಗೋಸಿಯೇಷನ್ ಸಹ ಮಾಡಿಕೊಡ್ತಾರೆ. ಈ ಲೇಔಟ್ ನ ಮಾಲೀಕರಾದ ಚೈತನ್ಯರವರು ಈ ಲೇಔಟ್ ನ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕಾಕರ್ಲ ಚೈತನ್ಯ ಅಂತ. ನಾವು ಬಂದು VR builders and developers ಕಡೆಯಿಂದ. ನಮ್ ಲೇಔಟ್ ಮುಳಬಾಗಲಿಂದ 3.5 kilometers, just 10 minutes drive ಮುಳಬಾಗಲಿಂದ ನಮ್ ಲೇಔಟ್ಗೆ. ಮತ್ತೆ ಎಷ್ಟೋ ಫೇಮಸ್ ಆಗಿರೋ Mulbagal ಅಂದ್ರೆ ದೋಸೆ ಕಾರ್ನರ್, ದೋಸೆ ಕಾರ್ನರ್ ಅಂದ್ರೆ Mulbagal. ಸೊ ಅಲ್ಲಿ ಆ ಹೋಟೆಲ್ ಇಂದ ಜಸ್ಟ್ 5 ಮಿನಿಟ್ಸ್ ಡ್ರೈವ್ ನಮ್ ಲೇಔಟ್ಗೆ, 2.5 kilometers. So national highway ಇಂದ 2.5 ಕಿಲೋಮೀಟರ್ಸ್, ಮತ್ತೆ ಕನೆಕ್ಟಿಂಗ್ ಹೈವೇ ಇದು. ಸೊ ಇದು ಬಂದು Mangalore to Tiruvannamalai NH 275 highway. So ಇದಕ್ಕೆ ಅಡ್ಜಾಯ್ನಿಂಗ್ ನಮ್ದು ಬಂದು VR innovative global city ಅಂತ 30 ಎಕರೆ ಲೇಔಟ್ ಇದು. ಸೊ ಇದ್ರಲ್ಲಿ ಬಂದು ಸ್ಟಾರ್ಟಿಂಗ್ ಆರ್ಚ್ ಇಂದ ಸ್ಟಾರ್ಟ್ ಮಾಡಿ ನಿಮ್ಗೆ ಎಲ್ಲ ಇಂಟ್ರೊಡಕ್ಷನ್ ನಾನು ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ನೀವು ನೋಡ್ತಿದ್ರೆ ಇದು ಬಂದು ನಮ್ಮ arch entrance for this VR Global City. So ಇಲ್ಲಿ ನೀವು ನೋಡ್ತಿದ್ರೆ ಎಂಟ್ರೆನ್ಸ್ ರೋಡ್ ಬಂದು 60 ಫೀಟ್ ರೋಡ್ ಇದು, ಕಂಪ್ಲೀಟ್ ಸಿಮೆಂಟ್ ರೋಡ್. ಸೊ ಇಡೀ ನಮ್ಮ ಲೇಔಟ್ 30 ಎಕರೆ ಲೇಔಟ್ ಪೂರ್ತಿ ಕೂಡ ಸಿಮೆಂಟ್ ರೋಡ್ ಅಲ್ಲೇ ನಾವು ಹಾಕಿದೀವಿ. ಸೊ ಈ 30 ಎಕರೆ layout complete covered with compound ಅಲ್ಲಿ ನಾವು ಕವರ್ ಮಾಡಿದೀವಿ.
ಇಲ್ಲಿ ಬಂದು ನಮ್ದು ಟೋಟಲ್ 357 ಸೈಟ್ಸ್ ಇದೆ. 30-40, 30-50 ಆಡ್ ಸೈಟ್ಸ್ ಎಲ್ಲ ಇದೆ. ಕಂಪ್ಲೀಟ್ 30 ಎಕರೆ ಬಂದು ರೇರಾ ಅಪ್ರೂವ್ಡ್. ಮತ್ತೆ DC conversion layout, DC conversion layout, at the same time DTCP approved ಆಗಿರೋ ಲೇಔಟ್ ನಮ್ದು ಇದು. ಪ್ರಾಜೆಕ್ಟ್ ಹೈಲೈಟ್ಸ್ ತಗೊಂಡ್ರೆ ವಾಸ್ತು ಪ್ರಕಾರ ಈಗ ನಮಗ್ ಗೊತ್ತು, ನಾವು ಎಲ್ಲಾ ಕಡೆ ಈಗ ಒಂದ್ ಸೈಟ್ ತಗೋಬೇಕು ಎಲ್ಲೂ ವಾಸ್ತು ನೋಡ್ತಾರೆ ಫಸ್ಟ್ ಆಫ್ ಆಲ್, ಇಲ್ಲಿ ಯಾವ ತರ ಇದೆ ವಾಸ್ತು ಏನು ಅಂತ. ಸೊ ನೀವು ಈಚ್ ಅಂಡ್ ಎವ್ರಿ ಸೈಟ್ ತಗೊಂಡ್ರು ಕೂಡ 30-40 ತಗೊಳ್ರಿ, 30-50 ತಗೊಳ್ರಿ, ಪರ್ಫೆಕ್ಟ್ ವಾಸ್ತು ಇಂದ ನಾವು ಮಾಡಿದೀವಿ. ಈಗ ನಾವು ಹಿಂದೂಗಳ ಎಲ್ಲರೂ ಕೂಡ ಒಂದು ಮನೆ ಕಟ್ಟಬೇಕಂದ್ರು ಒಂದ್ ಏನೇ ಮಾಡ್ಬೇಕಂದ್ರೆ ಫಸ್ಟ್ ವಾಸ್ತು ನೋಡ್ತಾರೆ. ಸೊ ಅದಕ್ಕೆ the perfect place for vastu. ಮನೆ ಕಟ್ಕೋಬೇಕಾ, ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಏನೇ ಮಾಡ್ಬೇಕಂದ್ರು ಇಲ್ಲಿ ಬಂದ್ರೆ this is the excellent place. ಮತ್ತೆ ನಿಮಗೆ ಇಲ್ಲಿ STP ಇದೆ, ಓವರ್ ಹೆಡ್ ಟ್ಯಾಂಕ್ ಇದೆ, ಪೊಲ್ಯೂಷನ್ ಫ್ರೀ ಎನ್ವೈರನ್ಮೆಂಟ್. ಈಗ ನೀವು ನೋಡ್ತಿದ್ದೀರಾ ಫುಲ್ ಎಲ್ಲ ಕೂಡ ಫುಲ್ ಗ್ರೀನರಿ ಇಂದ ಫುಲ್ ಪೊಲ್ಯೂಷನ್ ಫ್ರೀ ಎನ್ವೈರನ್ಮೆಂಟ್ ಇದು ಲೇಔಟ್. ಮತ್ತೆ ಅವೆನ್ಯೂ ಪ್ಲಾಂಟೇಶನ್ ಇದೆ, ಕಿಡ್ಸ್ ಪ್ಲೇ ಏರಿಯಾ ಇದೆ. ಈಗ ಮುಂದಕ್ಕೆ ಎಲ್ಲರೂ ಮನೆ ಕಟ್ಕೊಂಡ್ ಬಂದು ಒಂದು ಒಳ್ಳೆ ಕಿಡ್ಸ್ ಪ್ಲೇ ಏರಿಯಾ ಬೇಕು ಅಂತ ಹೇಳಿದಾಗ ನಮ್ಗೊಂದು ಒಳ್ಳೆ ಕಿಡ್ಸ್ ಪ್ಲೇ ಏರಿಯಾ ಕೂಡ ಇಲ್ಲಿ ಮಾಡಿದೀವಿ. ಅದೇ ತರ ಎಲ್ಲ ಕಂಪ್ಲೀಟ್ ಸ್ಟ್ರೀಟ್ ಲೈಟ್ಸ್ ಇದೆ. ಬೆಸ್ಕಾಮ್ ಇಂದ ನಮ್ಗೆ ಪವರ್ ಕೂಡ ಇದೆ, ಪವರ್ ಬಂದಿದೆ. ನೀವು ನೋಡ್ಬೋದು ಎಲ್ಲ ಫಾರ್ಮೇಶನ್ ಕೂಡ ಎಲ್ಲ ಆಗಿದೆ. ಪ್ಲಸ್ ಇನ್ನೊಂದು ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ನಮ್ಮ ಆಗ್ಲೇ ಮನೆಗಳು ಆಗಿದೆ ನಮ್ಮ ಲೇಔಟ್ ಅಲ್ಲಿ, ಎಲ್ಲ ಮನೆಗಳು ಆಗಿದೆ. ನೀವು ಇನ್ನ ಮುಂದಕ್ಕೆ ಹೋದ್ರೆ ಎಲ್ಲ ಮನೆಗಳು ನೋಡ್ಬೋದು ನಮ್ಮ ಲೇಔಟ್ ಅಲ್ಲಿ ಎಷ್ಟು ಮನೆಗಳಾಗಿದೆ ಏನು ಅಂತ. ಮತ್ತೆ ಈ ಆಗಸ್ಟ್ ಎಂಡ್ ಇಂದ ಮತ್ತೆ 10 ಪ್ರಾಜೆಕ್ಟ್ಸ್, ಹೊಸ ಪ್ರಾಜೆಕ್ಟ್ಸ್ ಬರ್ತಿದೆ. ಇದೇ ಲೇಔಟ್ ಅಲ್ಲಿ 10 ಮನೆಗಳು ಸ್ಟಾರ್ಟ್ ಆಗ್ತಾ ಇದೆ. Mulbagal ಇಡೀ ಬೆಂಗಳೂರು ಎಲ್ಲ ಕಡೆ ಲೇಔಟ್ ಆಗ್ತಿದೆ. ಬಟ್ ಎಲ್ರು ಕೂಡ ಬರ್ತಾರೆ, ಲೇಔಟ್ ಫಾರ್ಮೇಶನ್ ಆಗಿದೆ, ಸೇಲ್ಸ್ ಆಗಿದ ತಕ್ಷಣ ಅಲ್ಲಿಂದ ಆಚೆ ಹೋಗ್ತಾರೆ. ಬಟ್ ನೀವು ಇಲ್ಲಿ ವಿಶೇಷವಾಗಿ ನಮ್ ಲೇಔಟ್ ಅಲ್ಲಿ ನೋಡ್ಬೋದು, ಫಾರ್ಮೇಶನ್ ಆಗಿದ್ದಿಂದ ಇವತ್ ತನಕ ಪೂರ್ತಿ ಲೇಔಟ್ ನೋಡಿ ಯಾವ ತರ ನಾವು ಮೇಂಟೈನ್ ಮಾಡ್ಕೊಂಡ್ ಬಂದಿದೀವಿ ಅಂತ. ಇದೇ ನಾವು ಕಸ್ಟಮರ್ಸ್ ನಾವು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಿರೋದು. ನೀವು ಸೈಟ್ ತಗೊಂಡ್ಬಿಟ್ಟಿದ್ದೀರಾ, ಸೊ ಇದಕ್ಕೆ ನಮ್ಗೆ ಯಾವ್ದೇ ತರವಾದ ಇದಿಲ್ಲ ಅಂತ ಹೇಳಿಲ್ಲ. ಎಲ್ಲ ಕೂಡ ನೀಟಾಗಿ ಡೆವಲಪ್ಮೆಂಟ್ ಮಾಡಿ ಪಿನ್ ಟು ಪಿನ್ ರೋಡ್ಸ್ ಕಡೆಯಿಂದ ಸೇರಿ ಸೈಟ್ ಮೋರಿ ಎಲ್ಲ ಕೂಡ ಕ್ಲೀನ್ ಆಗಿ ಮೇಂಟೈನ್ ಮಾಡಿದೀವಿ. ಸೊ ಇಲ್ಲಿ ನೀವು ನೋಡ್ತಿದ್ದೀರಾ ಈ ಒಂದು ಡೈಮೆನ್ಷನ್ ಏರಿಯಾದಲ್ಲಿ ಸೈಟ್ ಪೂರ್ತಿ ಈ ಬಿಲ್ಡಿಂಗ್ ಕೂಡ ಪಂಚಾಯತಿ ಬಿಲ್ಡಿಂಗ್ ಇದು. ಸೊ ಇಲ್ಲಿ ಮುಂದಕ್ಕೆ ಪಂಚಾಯತಿ ಆಫೀಸ್ ಒಂದು ನಿರ್ಮಾಣ ಆಗ್ತಿದೆ. ಸೊ ಜಸ್ಟ್ ಮನೆಗೆ ಕಟ್ಟೋದು ಒಂದು ಲೇಔಟ್ ಅಲ್ಲ, ಇನ್ನ ಮುಂದೆ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಒಂದು ಪಂಚಾಯತಿ ಕೂಡ ಮಾಡಿದೀವಿ ನಾವು ಇಲ್ಲಿ. ಪಂಚಾಯತಿ ಆಫೀಸ್ ಬಿಲ್ಡಿಂಗ್ ಪೂರ್ತಿ ಇದು. ಈ ಪೂರ್ತಿ ಲ್ಯಾಂಡ್ ಇಲ್ಲಿ ನೀವೇನ್ ನೋಡ್ತಿದ್ರಲ್ಲ, ಈ ಕಡೆ ಪೂರ್ತಿ ಬಂದು ಪಂಚಾಯತಿ ಭಾಗ ಲ್ಯಾಂಡ್ ಇದು. ಸೊ ನಾನು ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಇಲ್ಲಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಕೂಡ ಇದೆ. ಸೊ ಇವಾಗ ಇಲ್ಲಿ ನೀವು ನೋಡ್ತಿದ್ದೀರಾ children's play area plus park ಇದು. ಸೊ ಇಲ್ಲಿ ಬಂದು ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಒಂದ್ ಕಡೆ, ಬ್ಯಾಡ್ಮಿಂಟನ್ ಕೋರ್ಟ್ ಒಂದ್ ಕಡೆ, ಟೆನ್ನಿಸ್ ಕೋರ್ಟ್ ಒಂದ್ ಕಡೆ. ಸೊ ಇದನ್ನೆಲ್ಲ ಕೂಡ ನಾವಿಲ್ಲಿ ಈ ಪಾರ್ಕ್ ಅಂತ ಒಂದು ಸಪರೇಟ್ ಕಾಂಪೌಂಡ್ ಹಾಕಿದೀವಿ. ಇಲ್ಲಿ ನೋಡ್ಬೋದು ನೀವು ಗ್ರಿಲ್ಸ್ ಅಲ್ಲಿ ಈ ಕಾಂಪೌಂಡ್ ಹಾಕಿ ಇಲ್ಲಿ ಪೂರ್ತಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾನ ನಾವು ಮಾಡಿದೀವಿ. ನಾನು ನಿಮ್ಗೆ ಸ್ಟಾರ್ಟಿಂಗ್ ಹೇಳಿದೆ ನಮ್ ಲೇಔಟ್ ಆಗ್ಲೇ ಮನೆ ಕೂಡ ಆಗಿದೆ ಅಂತ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಮನೆ ಆಗಿದೆ, ಈ ಲೈನ್ ಅಲ್ಲಿ 3 ಮನೆ, ಮತ್ತೆ ಇಲ್ಲೊಂದು ಮನೆ, ಮತ್ತೆ ಆಗಸ್ಟ್ ಅಲ್ಲಿ ಇನ್ನ 10 ಮನೆ ಸ್ಟಾರ್ಟ್ ಆಗ್ತಾ ಇದೆ. ತಗೊಂಡ್ರೆ ನಮ್ಮ ಹತ್ರ ಬೈ ಮಾಡಿರೋ ಕಸ್ಟಮರ್ಸ್ ಇನ್ನ 10 ಮನೆನ ಅವ್ರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಸ್ಟ್ರೈಟ್ ಆಗಿ ಪ್ರತಿಯೊಂದು ಸೈಟ್ ಅಲ್ಲೂ 2 ಪೈಪ್ ಇದೆ. ಇಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲ ಪ್ರತಿಯೊಂದು ಸೈಟ್ ಅಲ್ಲೂ ಇದೆ. ಸೊ ಇದರಲ್ಲಿ ಇದು ಒಂದು ಬಂದು ವಾಟರ್ ಲೈನ್ ಪೈಪು, ಇನ್ನೊಂದು ಬಂದು ಸ್ಯಾನಿಟರಿ ಲೈನ್ ಪೈಪ್. ಸೊ ಈ ತರ ಪ್ರತಿಯೊಂದು ಸೈಟ್ ಅಲ್ಲೂ ನಾವು ಸಪರೇಟ್ ಸಪರೇಟ್ ಆಗಿ ಕನೆಕ್ಷನ್ ಕೊಟ್ಟಿದ್ದೀವಿ.
ಸೊ ಎಮ್ಯುನಿಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಹಾಗೆ ಇದು ಮಣ್ಣು ನೋಡಿ, ಎಲ್ಲ ರೆಡ್ ಸಾಯಿಲ್ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ ಇದು?
ಹೌದು,
ಎಲ್ಲರೂ ಕೇಳ್ತಾರೆ ರೆಡ್ ಸಾಯಿಲ್ ಇರ್ಬೇಕು ನಮ್ಗೆ ಭೂಮಿ ಅಂತ.
ಭೂಮಿ, ಹೌದೌದೌದು.
ನಿಮ್ ಲೇಔಟ್ ಅಲ್ಲೇ ಫುಲ್ ರೆಡ್ ಸಾಯಿಲ್ ಇದೆ ಲೇಔಟ್.
ರೆಡ್ ಸಾಯಿಲ್ ಇದೆ, ಪ್ಲಸ್ ಫುಲ್ ಸ್ಟ್ರಾಂಗ್ ಇದೆ ಸಾಯಿಲ್ ಕೂಡ, ಫುಲ್ ಸ್ಟ್ರಾಂಗ್ ಸಾಯಿಲ್ ನಮ್ದು. ಎಲ್ರಿಗೂ ಕೂಡ ಡೈಲಿ ಯೂಸ್ ಅಲ್ಲಿ ನೀರು ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ಇಲ್ಲಿ ನೋಡ್ತಿದ್ರೆ ನಮ್ಮ ಲೇಔಟ್ಗೆ 1 lakh litre capacity overhead tank. So ಇಡೀ ಫುಲ್ ಪೂರ್ತಿ ಲೇಔಟ್ ಎಲ್ಲದಕ್ಕೂ ಇಲ್ಲಿ ನಮಗೆ ವಾಟರ್ ಸಪ್ಲೈ ಕೂಡ ಇದೆ, 1 lakh litres capacity. So ಇಲ್ಲಿ ನೀವು ನೋಡ್ತಿದ್ದೀರಾ, ಇದು ಪೂರ್ತಿ ಅವೆನ್ಯೂ ಪ್ಲಾಂಟೇಶನ್. ಸೊ ಪೂರ್ತಿ ಪ್ಲಾಂಟೇಶನ್ ಎನ್ವೈರನ್ಮೆಂಟ್ ಫ್ರೆಂಡ್ಲಿಗೋಸ್ಕರ ಇದೆಲ್ಲ ಮಾಡಿದೀವಿ ನಾವು. ಬ್ಯಾಂಗ್ಳೂರ್ ಕಡೆ ಹೋದ್ರೆ, ಎಲ್ಲೇ ಸಿಟೀಸ್ ಹೋದ್ರು pollution, heavy pollution, air pollution, sound pollution, complete pollution. So ಈ ಪೊಲ್ಯೂಷನ್ ನಾವು ಅವಾಯ್ಡ್ ಮಾಡಬೇಕು ಅಂದ್ರೆ ಗ್ರೀನರಿ ಬೇಕು ನಮ್ಗೆ. ಸೊ ಆ ಒಂದು ಇನ್ಸ್ಪಿರೇಷನ್ ಫುಲ್ ಗ್ರೀನರಿನ ಫೋಕಸ್ ಮಾಡಿದ್ದೀವಿ ನಮ್ಮ ಲೇಔಟ್ ಸ್ಪೆಷಲಿ. ಸೊ ಅದಕ್ಕೋಸ್ಕರ ನಮ್ಗೆ ಕಸ್ಟಮರ್ಸ್ ತುಂಬಾ ಚೆನ್ನಾಗಿ ಅಪ್ರೋಚ್ ಆಗ್ತಿದ್ದಾರೆ, ಸೇಲ್ಸ್ ಕೂಡ ಆಗ್ತಿದೆ. ಸೊ ಇವಾಗ ನಾನು ನಿಮ್ಗೆ ಇಷ್ಟೊತ್ತು ನಾನು ನಿಮ್ಗೆಲ್ಲ ನಿಮ್ಗೆ ತೋರಿಸಿದ್ದು ಹೇಳಿದೆಲ್ಲ ಬರೀ ಬಂದು ಫೇಸ್ 1 ಬಗ್ಗೆ. ಸೊ ಇವಾಗ ನೀವು ನೋಡಿದ್ರೆ ಇದೆಲ್ಲ ಫೇಸ್ 2. ಇದೇ same VR innovative global ಸಿಟಿಯಲ್ಲೇ phase 2 sites ಇವೆಲ್ಲ. ಸೊ ಇವಾಗ ನೀವು ಇಲ್ಲಿ ನೋಡ್ತಿದ್ರೆ ಸರ್, ಪ್ರತಿಯೊಂದು ಇದಕ್ಕೂ ಸಬ್ ರೋಡ್ಸ್ ಇದೆ. ಸೊ ಇವಾಗ ನಿಮ್ಗೆ ಒಂದು ಕ್ವಶನ್ ಇರ್ಬೋದು, ಸಬ್ ರೋಡ್ಸ್ ಎಲ್ಲ ಎಷ್ಟಿದೆ? ಇವಾಗ ನೀವು ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲಿ 60 ಫೀಟ್ ಇದೆ ಅಂತ, ಸಬ್ ರೋಡ್ಸ್ ಎಷ್ಟಿದೆ ಅಂತ ಹೇಳ್ಬೋದು. ಸೊ ಇವಾಗ ಇಲ್ಲಿ ನೋಡಿ, each and every sub road 30 feet road. So ಮುಂದಕ್ಕೆ ಎಷ್ಟೇ ಟ್ರಾಫಿಕ್ ಆದ್ರೂ ಕೂಡ, ಎಷ್ಟೇ ವೆಹಿಕಲ್ಸ್ ಬರ್ಬೇಕಂದ್ರೆ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಇರಬೇಕು. ಸೊ ಅದಕ್ಕಾಗಿ ಎಲ್ಲ ರೋಡ್ಸ್ 30 ಫೀಟ್ ರೋಡ್ಸ್ ಇದೆ.
ಸೊ ಎಲ್ಲ ರೋಡ್ಸ್ ಕಂಪ್ಲೀಟ್ ವೈಡ್ ಆಗಿದೆ ಇಲ್ಲಿ, ಚೆನ್ನಾಗಿದೆ.
ಕಂಪ್ಲೀಟ್ ವೈಡ್ ಆಗಿದೆ, plus complete cement roads, cement strong roads, strong ಆಗಿರುತ್ತೆ ಸಿಮೆಂಟ್ ಅಂತ ಹೇಳಿ ಸಿಮೆಂಟ್ ರೋಡ್ ನ ಹಾಕಿದೀವಿ ನಾವು.
ನಾರ್ಮಲ್ ಆಗಿ ಎಲ್ಲರೂ ಕೇಳೋದೆ ಸೈಟ್ ವ್ಯಾಲ್ಯೂ ಏನು ಅಂತ.
ಹಾ ಹಾ ಹಾ
ಸೊ ಕೊಟೇಶನ್ ಪ್ರೈಸ್ ಏನು ಅಂತ ಹೇಳ್ಬೋದಾ?
ಸರ್, ಇವಾಗ ನಾ ಇಲ್ಲಿ ಪ್ರೈಸ್ ಹೇಳ್ಬೋದು ನಿಮ್ಗೆ ಎಷ್ಟಾಗತ್ತೆ ಅಷ್ಟಾಗತ್ತೆ. ಬಟ್ ಇಲ್ಲಿ ನಿಮಗೆ ಫಸ್ಟ್ ನೀವು ಬನ್ನಿ, ಎಲ್ಲ ಕಸ್ಟಮರ್ಸ್ ಇಲ್ಲಿ ಬಂದು ಸೈಟ್ ನೋಡಿ, ಲೇಔಟ್ ನೋಡಿ ಹೆಂಗಿದೆ, ಸೈಟ್ ಹೇಗಿದೆ, ಡೈಮೆನ್ಷನ್ ಹೆಂಗಿದೆ, ರೋಡ್ ವಿಡ್ತ್ ಹೇಗಿದೆ. ನೀವು ಇಲ್ಲಿ ವಿಡಿಯೋ ಎಲ್ಲ ಕವರ್ ಮಾಡಿದಿರಾ, ನಾವೆಲ್ಲ ಇಷ್ಟೊತ್ತು ಎಲ್ಲ ಕವರ್ ಮಾಡಿದ್ವಿ, ಸರಿ ಇದೆ. ಬಟ್ ಫಿಸಿಕಲ್ ಆಗಿ ಎಲ್ಲರೂ ಇಲ್ಲಿಗೆ ಬಂದು ನೋಡ್ಲಿ, ನೋಡ್ಬಿಟ್ಟು ನಮ್ಮ ಆಫೀಸ್ಗೆ ಬಂದು ಇಲ್ಲಿ ಮಾತಾಡೋಣ. ಪ್ರೈಸ್ ನೆಗೋಷಿಯೇಷನ್ ಇದೆ, ಲೋನ್ಸ್ ಅವೈಲಬಲ್ ಇದೆ, ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬಹುದು, ಅಗ್ರಿಮೆಂಟ್ ಮಾಡಿಸ್ಕೊಂಡು ಮಾಡೋದು. ಸೊ ಫಸ್ಟ್ ಇಲ್ಲಿಗೆ ಬಂದು ಎಲ್ಲ ನೋಡಿ, ಓಕೆ ಅಂದಾಗ ಪ್ರೈಸ್ ನೆಗೋಷಿಯೇಷನ್ ಖಂಡಿತ ಮಾಡೋಣ. ಒಂದು ಪ್ರೈಸ್ ಫಿಕ್ಸ್ ಅಂತ ಇಷ್ಟಂತಲ್ಲ, ಖಂಡಿತ ಪ್ರೈಸ್ ನೆಗೋಷಿಯೇಷನ್ ಮಾಡಿ. We are friendly to customers. So ಇವಾಗ ಕಸ್ಟಮರ್ಸ್ ಅನ್ನೋರು ನಮಗೆ, we treat customers god. So customer ಬರಲಿ ಫಸ್ಟ್, ಕಸ್ಟಮರ್ಸ್ ಬಂದು ನೋಡಿ, we will give good price.
ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.